ಹಾಯ್ ಫ್ರೆಂಡ್ಸ್, ನಮಸ್ತೆ. ಇನ್ನೊಂದು ವೆರಿ ವೆರಿ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಸೊ ಫಸ್ಟ್ ಕ್ವಶನ್ ಬಂದುಬಿಟ್ಟು ಮತ್ತೆ ಈ ರೀತಿ ಗ್ರಾಮ ಆಡಳಿತಾಧಿಕಾರಿ ಕಾಲ್ ಮಾಡ್ಬೋದು ಅಂತ ಕೇಳ್ತಿದ್ದೀರಾ ಕೆ ಎ ಅವ್ರದ್ದು. ಕೆ ಎ ಅವ್ರದ್ದು ಪ್ರೋಸೆಸ್ ತುಂಬ ಫಾಸ್ಟ್ ಇದೆ ಅಂತಲೇ ಹೇಳ್ಬೋದು. ಇದಾದಮೇಲೆ ಒಳ ಮೀಸಲಾತಿ ಆದ ಆದಮೇಲೆ ಓಕೆ ಪೋಸ್ಟ್ ಏನಾದರೂ ಖಾಲಿ ಇದಾವ ಇಲ್ಲ ನೋಡಿಕೊಂಡು ಮತ್ತೆ ಕಾಲ್ ಮಾಡೋ ಚಾನ್ಸಸ್ಸು ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಇದೆ. ಯಾಕೆಂದರೆ ಕೆ ಎದು ಪ್ರೋಸೆಸ್ ನೋಡಿಬಿರ್ಬೋದು ನೀವು, ತುಂಬ ಫಾಸ್ಟ್ ಅಂದರೆ ಫಾಸ್ಟ್ ಇದೆ ಅಂತಲೇ ಹೇಳ್ಬೋದು. ಇನ್ನು ವಿಷಯ ಬಂದುಬಿಟ್ಟು ಏನಪ್ಪ ಅಂದರೆ, ಕಂದಾಯ ಇಲಾಖೆ ಗ್ರಾಮ ಆಡಳಿತ ಅಧಿಕಾರಿ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಕ್ರಿಯೆಯನ್ನು ಪೂರ್ಣಗೊಳಿಸುವ ಬಗ್ಗೆ ಇಲ್ಲಿರ್ತಕ್ಕಂತಹ ಮಾಹಿತಿ ಎಲ್ರಿಗೂ ಗೊತ್ತಿದೆ. ಎಷ್ಟು ಪೋಸ್ಟ್ನ ಕಾಲ್ ಮಾಡಿದರು, ಓಕೆ ಸಾವಿರ ಪೋಸ್ಟ್ಗಳನ್ನ ಕಾಲ್ ಮಾಡಿದರು. ಸೊ ಹುದ್ದೆಗಳ ನೇಮಕಾತಿಗಾಗಿ ಒಟ್ಟು ಐದು ಲಕ್ಷದ ಎಪ್ಪತ್ತು ಸಾವಿರ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದರು. ಸೊ ಅದಕ್ಕೆ ಎಕ್ಸಾಮ್ ಕೂಡ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಕೂಡ ಮಾಡಲಾಗಿತ್ತು. ಅದರಲ್ಲಿ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಒಟ್ಟು ನಲ್ವತ್ತು ನಾಲ್ಕು ಲಕ್ಷದ ಹದಿನಾರು ಸಾವಿರ ಜನ ಅಭ್ಯರ್ಥಿಗಳು ಅರ್ಹರಾಗಿದ್ದರು. ಸೊ ಇದೆಲ್ಲ ಇನ್ಫಾರ್ಮೇಷನ್ ಕೂಡ ಗೊತ್ತಿದೆ. ಅಂದರೆ ಯಾವ ಡಿಸ್ಟಿಕ್ಕಲ್ಲಿ ಎಷ್ಟೆಷ್ಟು ಪೋಸ್ಟ್ ಇದ್ದಾವೆ ಅಂತೇಳಿ ಅದನ್ನು ಕೂಡ ನೀವು ನೋಡಿರ್ತೀರ. ಇನ್ನು ಇವತ್ತಿನ ಇನ್ಫಾರ್ಮೇಷನ್ ಏನಪ್ಪ ಅಂದರೆ, ಇವತ್ತಿನ ಇನ್ಫಾರ್ಮೇಷನ್ನು ಹುದ್ದೆಗಳ ಪ್ರಾಧಿಕಾರ ನೀಡಿರುವ ಮೆರಿಟ್ ಪಟ್ಟಿಯಲ್ಲಿ ಒನ್ is to three ಅನುಪಾತದಂತೆ ದಾಖಲಾತಿ ಪರಿಶೀಲನೆಗೆ ಆಹ್ವಾನಿಸಿ ದಾಖಲಾತಿ ಪರಿಶೀಲಿಸಿ ಒನ್ is to one ಅನುಪಾತದಂತೆ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಿ ಆಕ್ಷೇಪಣೆಗಳಿಗೆ ಅವಕಾಶ ನೀಡಿ ಅಂತಿಮ ಆಯ್ಕೆ ಪಟ್ಟಿ ಪ್ರಕಟಿಸಿ ಸಿಂಧುತ್ವ ಪ್ರಮಾಣ, ಪೊಲೀಸರ ವರದಿ, ಓಕೆ ಪಿ ಯು ಸಿ ಮತ್ತು ಪಿ ಯು ಸಿ ತರಗತಿ ಅಂಕಪಟ್ಟಿಯ ನೈಜತೆಯನ್ನು ಪರಿಶೀಲಿಸಿಕೊಂಡು ನೇಮಕಾತಿ ಆದೇಶ ನೀಡಲು ಕೆಳಕಂಡ ವೇಳಾಪಟ್ಟಿಯಂತೆ ಕಡ್ಡಾಯವಾಗಿ ಕ್ರಮ ವಹಿಸುವಂತೆ ನಿರ್ ತಿಳಿಸಲು ನಿರ್ದೇಶಿಸಲ್ಪಡ ನಿರ್ದೇಶಿಸಲ್ಪಟ್ಟಿದ್ದೇವೆ ಅಂತ ಹೇಳ್ತಿದ್ದಾರೆ. ಇನ್ನು ಫಸ್ಟ್ ಪಾಯಿಂಟ್ ನೋಡೋದಾದರೆ ಒನ್ ಇಷ್ಟು ತ್ರೀನ ಕರೀತಾರೆ, ಓಕೆನಾ? ಒನ್ ಇಷ್ಟು ತ್ರೀನ ಕರೀತಾರೆ. ನೀವು ಯಾವ್ಯಾವ ಡಾಕ್ಯುಮೆಂಟ್ಸ್ನೆಲ್ಲ ತೊಗೊಂಡೋಗಿದ್ರ, ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ನ ಹಾಕಿದ್ರೋ ಅದೆಲ್ಲದನ್ನು ಕೂಡ ತೊಗೊಂಡು ಹೋಗಬೇಕು. ಓಕೆ, ಇದು ಯಾವಾಗ ನಡೆಯುತ್ತೆ ಅಂದರೆ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇನ್ನು ನೆಕ್ಸ್ಟ್ ಬಂದುಬಿಟ್ರೆ ಎರಡು ಒಂದು ಎರಡು ಎರಡನೇ ತಾರೀಕು ಜನ್ವರಿ ಎರಡು ಸಾವಿರದ ಇಪ್ಪತ್ತೈದು, ಹತ್ತನೇ ತಾರೀಕು ಜನ್ವರಿ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯುತ್ತೆ. ಒನ್ ಇಷ್ಟು ತ್ರೀ ಅನುಪಾತದಲ್ಲಿ ವಿಕಲಚೇತನ ಅಭ್ಯರ್ಥಿಗಳು ಏನಿರ್ತಾರೆ ಅವ್ರ ದಾಖಲೆಗಳನ್ನು ಪರಿಶೀಲಿಸುವುದು, ವಿಕಲಚೇತನ ಅಭ್ಯರ್ಥಿಗಳ ವೈದ್ಯಕೀಯ ಪರೀಕ್ಷೆಯನ್ನು ಮಾಡ್ತಾರೆ. ಇನ್ನು ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ತಾತ್ಕಾಲಿಕ ಆಯ್ಕೆ ಪಟ್ಟಿ ಮತ್ತು ಹೆಚ್ಚುವರಿ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸ್ತಾರೆ. ಇನ್ನು ನೆಕ್ಸ್ಟ್ ಒನ್ ದಿನಾಂಕ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ತಾತ್ಕಾಲಿಕ ಆಯ್ಕೆ ಪಟ್ಟಿ ಮತ್ತು ಹೆಚ್ಚುವರಿ ಆಯ್ಕೆ ಪಟ್ಟಿಗೆ ಆಕ್ಷೇಪಣೆಗಳನ್ನು ಆಹ್ವಾನಿಸ್ತಾರೆ. ಇನ್ನು ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಂತಿಮ ಆಯ್ಕೆ ಪಟ್ಟಿ ಮತ್ತು ಹೆಚ್ಚುವರಿ ಆಯ್ಕೆ ಪಟ್ಟಿ ಪ್ರಕಟಿಸ್ತಾರೆ. ಸೊ ಇದಿಷ್ಟು ಕೂಡ ಕೆ ಎ ಅವರು ನಡೆಸ್ತಕ್ಕಂತಹ ಅಂದರೆ ಆದಷ್ಟು ತುಂಬ ಫಾಸ್ಟ್ ಪ್ರೋಸೆಸ್ನೇ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಮತ್ತೆ ಏನಾದರೂ ನಿಮಗೆ ಕಾಲ್ ಮಾಡಿದರೆ ಮತ್ತೆ ಫಾಸ್ಟ್ ಪ್ರೋಸೆಸ್ಸೇ ಇರುತ್ತೆ. ಅದೇ ರೀತಿ ಬೇಗ ಅಪಾಯಿಂಟ್ ಮಾಡ್ಕೊತಾರೆ. ಓಕೆ, ನಾನು ಸೊ ನೀವೇ ನೋಡ್ಬೋದು, ಪ್ರತಿಯೊಂದು ಕೂಡ ಚೆನ್ನಾಗಿದೆ. ಲೈಕ್ ನಮ್ಮದು ಇಂಡಿವಿಜುವಲ್ ಮಾರ್ಕ್ಸ್ ಲಿಸ್ಟ್ ಬಿಡೋದಿರ್ಬೋದು, ನಾವು ಪೇಪರ್ ಒನ್ನಲ್ಲಿ ಎಷ್ಟು ತೆಗ್ದಿದ್ವಿ, ಪೇಪರ್ ಟೂ ಅಲ್ಲಿ ಎಷ್ಟು ತೆಗ್ದಿದ್ವಿ, ಪ್ರತಿಯೊಂದು ಇನ್ಫಾರ್ಮೇಷನ್ನು ಕೂಡ ಕೊಡ್ತಾರೆ. ನೀವು ಎಷ್ಟು ಎಕ್ಸಾಮಿಗೆ ಹಾಕಿದ್ದೀರಾ ಅದೆಲ್ಲ ಇನ್ಫಾರ್ಮೇಷನ್ ಬಂದುಬಿಡುತ್ತೆ. ಓಕೆನಾ, ನಿಮ್ದು ಏನಾದರೂ ಪಾಸ್ವರ್ಡು ಮತ್ತು ಇದ್ದಿದ್ದರೆ. ಸೊ ಇದಿಷ್ಟು ಇವತ್ತಿನ ಇನ್ಫಾರ್ಮೇಷನ್ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye, take care.